ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯಲ್ಲಿ ಅಮ್ಮನವರ ವಿರಾಟ್ ರೂಪ ದರ್ಶನ ಮಾಡಿಸುವ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ತೊಂಬತ್ತೆರಡರಿಂದ ತೊಂಬತ್ತೊಂಬತ್ತನೆಯ ಶ್ಲೋಕದವರೆಗೂ ಶ್ರೀ ಶಂಕರರು ಎಂಟು ಶ್ಲೋಕಗಳಲ್ಲಿ ತಾಯಿಯ ವಿರಾಟ್ ರೂಪದರ್ಶನ ಮಾಡುತ್ತಿದ್ದಾರೆ, ನಮಗೂ ಮಾಡಿಸುತ್ತಿದ್ದಾರೆ. ಹಿಂದಿನ ಅಧ್ಯಾಯಗಳಲ್ಲಿ ಅಮ್ಮನವರ ಶರೀರ ಸೌಂದರ್ಯ ಎನ್ನುವ ನೆಪದಲ್ಲಿ ಆ ತಾಯಿಯ ಮಂತ್ರರೂಪ ಶರೀರದ ಸಾಕ್ಷಾತ್ಕಾರ ಮಾಡಿಸಿದರು. ಈ ಅಧ್ಯಾಯದಲ್ಲಿ ಆ ಜಗನ್ಮಾತೆ ಕುಳಿತುಕೊಳ್ಳುವ ಮಂಚ ಮೊದಲು ಮಾಡಿ ವಿವಿಧ ರೂಪಗಳಲ್ಲಿ ಆ ತಾಯಿಯ ವಿರಾಟ್ ರೂಪವನ್ನು ಸಾಕ್ಷಾತ್ಕರಿಸಿ ಕೊಡುತ್ತಿದ್ದಾರೆ. ಶ್ಲೋಕ ತೊಂಬತ್ತೈದು. ಜಗನ್ಮಾತೆಯ ಪಾದಸೇವೆಗೂ ಸಪರ್ಯಕ್ಕೆ ಅರ್ಹತೆ ಇರಬೇಕು.
ಪುರರಾತೇರಂತಃ ಪುರಮಸಿ ತತಸ್ತ್ವಚ್ಚರಣಯೋ ಸಪರ್ಯ ಮರ್ಯಾದ ತರಲಕರಣ ನಾಮ ಸುಲಭ ತಥಾ ಹೇತೆ ನೀತ ಶತಮಖಮುಖಾಂ ಸಿದ್ಧಿಮತುಲಾಂ ತವ ದ್ವಾರೋಪಾಂತ ಸ್ಥಿತಿಭಿರಣಿಮಾದ್ಯಾಭಿರಮರಾ.
ಅರ್ಥ: ಹೇ ತಾಯಿ ಜಗನ್ಮಾತೆ, ನೀನು ಪರಮೇಶ್ವರನ ಪಟ್ಟದ ರಾಣಿ. ಅದರಿಂದ ನಿನ್ನ ಪಾದಪದ್ಮಗಳನ್ನು ಪೂಜಿಸುವ ಭಾಗ್ಯ ಚಪಲ ಚಿತ್ತರಿಗೆ ಬಾರದು. ಇಂದ್ರನೇ ಮೊದಲಾದ ದೇವತೆಗಳು ನಿನ್ನ ಗೃಹದ್ವಾರದಲ್ಲಿ ಅಣಿಮಾದಿ ಅಷ್ಟಸಿದ್ಧಿಗಳೊಡನೆ ಕಾವಲು ಕಾಯುತ್ತಿದ್ದಾರೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಜಗನ್ಮಾತೆಯ ಪಾದಕಮಲ ಸೇವೆಗೆ ಯಾರು ಅರ್ಹರೋ ಯಾರು ಅನರ್ಹರೋ ಎಂಬುದನ್ನು ಹೇಳುತ್ತಿದ್ದಾರೆ. ಅದಕ್ಕೆ ಆ ತಾಯಿ ಚಿಂತಾಮಣಿ ಗೃಹದಲ್ಲಿ ಆಸೀನಳಾಗಿದ್ದಾಳೆ. ಜಿತೇಂದ್ರಿಯರಾಗಿ ಶರಣಾಗತರಾಗಿ ಅನನ್ಯ ಭಕ್ತಿ ಶ್ರದ್ಧೆಗಳಿಂದ ನವಾವರಣಗಳನ್ನು ದಾಟಿ ಅಲ್ಲಿಗೆ ಹೋಗಿ ಆ ತಾಯಿಯ ಪಾದ ದರ್ಶನ ಮಾಡಬಲ್ಲವರೇ ಅರ್ಹರು. ಸ್ವಲ್ಪ ತಪಸ್ಸು ಸಾಧನೆ ಮಾಡಿದರೆ ಸಾಧಕರಿಗೆ ಅಣಿಮಾದಿ ಅಷ್ಟಸಿದ್ಧಿಗಳು ಉಂಟಾಗುತ್ತವೆ. ಅದರ ಮೋಹದಲ್ಲಿ ಮುಳುಗಿ ಹೋಗುತ್ತಾರೆ ಅಂತಹ ಸಾಧಕರು. ಅಹಂಕಾರ ಬರುತ್ತದೆ. ಅಂತಹವರು ಆ ತಾಯಿಯ ಪಾದಕಮಲಗಳನ್ನು ದರ್ಶಿಸಲಾರರು, ಸೇವೆ ಮಾಡಲಾರರು. ಅವರು ಗೃಹದ್ವಾರದಲ್ಲೇ ನಿಂತಿರುತ್ತಾರೆ.
ಇಂದ್ರ ನೂರು ಯಜ್ಞ ಮಾಡಿ ಇಂದ್ರ ಪದವಿ ಪಡೆದ ತಪಶ್ಶಾಲಿ. ಒಂದು ಯಜ್ಞ ಮಾಡುವುದೇ ಕಷ್ಟ ಎಂದರೆ ನೂರು ಯಜ್ಞಗಳನ್ನು ಅವಿಘ್ನವಾಗಿ ಮಾಡುವುದೆಂದರೆ ಸಣ್ಣ ಮಾತಲ್ಲ. ಆದರೆ ಅಂತಹ ಇಂದ್ರನು ತನಗೆ ಲಭಿಸಿದ ಇಂತಹ ಅಣಿಮಾದಿ ಅಷ್ಟಸಿದ್ಧಿಗಳ ಮಾಯೆಯಲ್ಲಿ ಬಿದ್ದು ಪ್ರಲೋಭಗಳಿಗೆ ಸಿಕ್ಕಿ ಜಗನ್ಮಾತೆಯ ಪಾದಗಳ ಹತ್ತಿರ ಹೋಗಲಾರದೆ ಆ ತಾಯಿಯ ನವಾವರಣ ಚಿಂತಾಮಣಿ ದ್ವೀಪದ ಆಚೆ ದ್ವಾರದ ಹತ್ತಿರ ಕಾವಲಿನವನಂತೆ ಕಾಯುತ್ತಿದ್ದಾನೆ. ಅವನ ಹಿಂದಿರುವ ಅವನ ದೇವತಾಗಣವೂ ಅಷ್ಟೇ. ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ ಎಂದು ಹೊಗಳಿದರು ವಶಿನ್ಯಾದಿ ವಾಗ್ದೇವತೆಗಳು ಲಲಿತಾ ಸಹಸ್ರನಾಮ ಸ್ತೋತ್ರದಲ್ಲಿ ಅಮ್ಮನವರನ್ನು. ಅಂತರ್ಮುಖ ಸಮಾರಾಧ್ಯ, ಅಂತರ್ಮುಖಿಗಳಾಗಿ ಲೌಕಿಕ ಪ್ರಲೋಭಗಳಿಗೆ ಸಿದ್ಧಿಗಳಿಗೆ ಒಳಗಾಗದೆ ಅವನ್ನು ಕುರಿತು ಯೋಚಿಸದ ಸಮಯಾಚಾರರು ಮಹಾ ನಿರ್ಮೋಹ ಭಕ್ತರಿಗೆ ಮಾತ್ರವೇ ಆ ತಾಯಿಯ ಪಾದಸೇವೆ ಲಭ್ಯವಾಗುತ್ತದೆ. ಬಹಿರ್ಮುಖ ಸುದುರ್ಲಭ, ಇಂದ್ರಾದಿ ದೇವತೆಗಳಂತೆ ನಿರಂತರ ಭೋಗಾಪೇಕ್ಷೆ ಧನಾಪೇಕ್ಷೆ ಪ್ರಲೋಭಗಳಿಂದ ಕೂಡಿದ ಮನಸ್ಸು ಸಿದ್ಧಿಗಳು ಉಂಟಾದ ಕೂಡಲೇ ಅದರೊಡನೆ ಅಹಂಕಾರ ಪ್ರದರ್ಶನ ಮಾಡುವವರಿಗೆ ಸುದುರ್ಲಭ, ಬಹಳ ಬಹಳ ದೂರವಾಗಿರುತ್ತಾಳೆ ಆ ತಾಯಿ. ನಮ್ಮಂತಹವರೆಲ್ಲರೂ ಆ ತಾಯಿಯ ಪಾದ ದರ್ಶನ ಸ್ಪರ್ಶನ ಸೇವೆ ಬೇಕು, ಇಲ್ಲವೇ ಬಂಗಲೆ ಕಾರು ಟಿವಿ ಹಣಕ್ಕಾಗಿ ಹೊಗಳುವ ಬಂಧು ಮಿತ್ರರು ದೊಡ್ಡತನ ತೋರಿಸುವ ಸಂಪದ ಸಿದ್ಧಿಗಳಿಂದ ಆ ತಾಯಿಯ ಪಾದಸೇವೆಯಿಂದ ದೂರವಾಗಬೇಕು. ನಾವೇ ನಿರ್ಣಯಿಸಿಕೊಳ್ಳಲು ಅವಕಾಶ ಕೊಟ್ಟಿದ್ದಾರೆ ಆ ಜಗದ್ಗುರು ಈ ಶ್ಲೋಕದಲ್ಲಿ. ಏನು ಮಾಡಬೇಕೆಂದು ನಾವೇ ಆಲೋಚಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.